ಅಗಸ್ತ್ಯರ ಜೊತೆ ಇವನು ಹೊರಡ್ತಾನೆ. ಯಾರು? ಶ್ರುತರ್ವ ರಾಜ. ಯಾರ ಬಳಿಗೆ ಹೋಗ್ತಾರೆ ಈಗ? ವ್ಯಾರ್ಧಶ್ವ ರಾಜನ ಬಳಿಗೆ ಬರ್ತಾರೆ. ತಯೋರರ್ಘ್ಯಂಚ ಪಾದ್ಯಂಚ ವಾರ್ಧ್ಯಶ್ವ ಪ್ರತ್ಯವೇದಯತ್ ಅನುಜ್ಞಾಪ್ಯ ಚ ಪಪ್ರಚ್ಛ ಪ್ರಯೋಜನಂ ಉಪಕ್ರಮೀ. ಯಥಾ ಪ್ರಕಾರ ಈ ವಾರ್ಧ್ಯಶ್ವ ಅನ್ನುವ ರಾಜ ಮೊದಲಿಗೆ ಹೇಳಿದ ಹಾಗೆ ಅಗಸ್ತ್ಯರ ಆಗಮನ ಆಗಿದೆ ಅಂತ ಹೇಳಿ ಅವನು ಕೂಡ ದೇಶದ ಸೀಮಾ ಪ್ರದೇಶಕ್ಕೆ ಬಂದು ಅಗಸ್ತ್ಯರಿಗೆಲ್ಲ ಸ್ವಾಗತಾದಿಗಳನ್ನು ಮಾಡ್ತಾನೆ. ಅಲ್ಲಿ ವಾರ್ಧೇಶ್ವ ಮತ್ತು ಶ್ರುತರ್ವ, ಹಿಂದಿನ ರಾಜ ಶ್ರುತರ್ವ, ಅಗಸ್ತ್ಯರು ಅವರು ಮೂರು ಮಂದಿ ಸೇರಿಕೊಂಡು ಏನು ತ್ರೀ ನಿಯೋಗ ಅಂದರೆ ಮೂರು ಜನರ ಒಂದು ತ್ರಿಪೀಠ ತ್ರಿಪೀಠ ರೆಡಿ ಆಗ್ತದೆ. ಈಗ ತ್ರಿಪೀಠ ನ್ಯಾಯಪೀಠ, ಮೂರು ಅಮೌಲ್ಯ ವ್ಯಕ್ತಿಗಳು ಇರುವ ಒಂದು ಪೀಠ, ಅಲ್ಲಿ ಸಭೆ ಆಗ್ತದೆ, ಮೂರು ಮಂದಿಗಳ ಮೀಟಿಂಗ್ ಆಗ್ತದೆ. ಶ್ರುತರ್ವ ರಾಜನೇ ಇದ್ದಾನೆ, ವಾರ್ಧೇಶ್ವ ರಾಜ ಇದ್ದಾನೆ, ಜೊತೆಗೆ ಯಾರಿದ್ದಾರೆ? ಧನ ಕೇಳಲಿಕ್ಕೆ ಅಂತ ಬಂದವರು ಮಹಾಮಹಿಮರು ಅಗಸ್ತ್ಯರಿದ್ದಾರೆ. ಆ ದೇಶದ್ದು ಆ ಆ ದೇಶದ ಕೋಶ ಅದನ್ನೆಲ್ಲ ಗಮನಿಸ್ತಾರೆ. ಅವನು ಹಾಗೆ ಹೇಳ್ತಾನೆ, ನಮ್ಮ ದೇಶದ ಆಯವ್ಯಯಗಳು ಏನಾಗಿವೆ ಅದು ಸಮಸಮವಾಗಿದೆ, ಪ್ರಜೆಗಳಿಗೆ ಅದು ಸಲ್ಲಬೇಕಾಗ್ತದೆ. ಈ ಈ ಅಂದರೆ ಹಿಂದಿನ ರಾಜನಿಗಿಂತಲೂ ಇವನು ಶ್ರೀಮಂತ ರಾಜನಾಗಿದ್ದರೂ ಅವ ಅವನ ರಾಜ್ಯಕ್ಕೆ ಅಷ್ಟು ಧನ ಬೇಕೇ ಬೇಕಾಗ್ತದೆ. ಈಗ ಶ್ರೀಮಂತರಂದ ಮಾತ್ರಕ್ಕೆ ಎಲ್ಲ ಖರ್ಚು ಇಲ್ಲ ಇರುವುದಿಲ್ಲ ಅಂತಿರೋದಿಲ್ಲ. ಆನೆಯ ಖರ್ಚು ಆನೆಗೆ, ಇರುವೆಯ ಖರ್ಚು ಇರುವೆ, ಇರುವೆಗೇನು ಬೇಕು ಇರುವೆಗೆ ಬೇಕಾಗ್ತದೆ, ಆನೆಯ ಖರ್ಚು ಆನೆಗೆ ಬೇಕಾಗ್ತದೆ ಅಲ್ವಾ? ಆದ್ದರಿಂದ ವಾರ್ಧೇಶ್ವ ಅನ್ನುವ ರಾಜ ಇದ್ದಾನೆ, ಅವನು ಇಲ್ಲ ನಮ್ಮ ದೇಶ ಕೋಶ ಏನಿದೆ ಫೈನಾನ್ಸು ಅದು ನಮ್ಮ ದೇಶಕ್ಕೇನೆ ಸಮಸಮ ಆಗಿ ಬಿಡ್ತದೆ. ಆವಾಗ ಮತ್ತಿವರು ಮೂರು ಮಂದಿ ಮೀಟಿಂಗ್ ಮಾಡಿ ಅಗಸ್ತ್ಯರು ಬೇಡ, ಹಾಗಾದರೆ ನಿನ್ನ ದೇಶದ ಸಂಪತ್ತು ಬೇಡ, ನೀನು ನನಗೆ ಪ್ರಜಾಗಳಿಗೆ ಅದು ತೊಂದರೆ ಆಗ್ತದೆ ಅಂತಂದರೆ ಅಂಥ ಧನ ತನಗೆ ಬೇಡ ಅಂತ ಅಷ್ಟು ಅಗಸ್ತ್ಯರು ಹೇಳಿ ಮುಂದೆ ಏನು ಮಾಡ್ತಾರೆ, ಇವನು ಹೇಳ್ತಾನೆ, ಯಾರೋ ವಾರ್ಧೇಶ್ವರ ರಾಜ, ಇಲ್ಲ ನನಗಿಂತ ಇನ್ನೊಬ್ಬ ಶ್ರೀಮಂತ ರಾಜ ಇದ್ದಾನೆ, ಅಲ್ಲಿಗೆ ಹೋಗೋಣ. ಯಾರವನು ಅಂತಂದರೆ ಪೌರುಕುತ್ಸಂ ತಥೋ ಜಗ್ಮುಹು ಪ್ರಸದಸ್ಯುಂ ಮಹಾಧನಂ ಅಗಸ್ತ್ಯಶ್ಚ ಶ್ರುತರುವಾಚ ವಾರ್ಧಶ್ವಶ್ಚ ಮಹೀಪತಿ.
ಪುರುಕುತ್ಸ, ಆ ಪುರುಕುತ್ಸ ಆ ಪುರುಕುತ್ಸ ಅಂತ ಒಬ್ಬ ರಾಜ. ಆ ಪುರುಕುತ್ಸನಿಗೆ ಒಬ್ಬ ಮಗ ಇರ್ತಾನೆ, ಅವನೇ ಆಳ್ತಾ ಇರೋದು. ಅವನ ಹೆಸರು ತ್ರಸದಸ್ಯು ಅಂತ ಒಬ್ಬ ರಾಜ. ಅವನು ನಮಗಿಂತಲೂ ಭಾರಿ ಶ್ರೀಮಂತ ಶ್ರೀಮಂತ ರಾಜ. ಈಗ ಆ ದೇಶದ ಎಲ್ಲ ದೇಶಗಳ ಒಂದು ಇದಾಗ್ತದೆ ನೋಡಿ, ಏನು ಸಂಪಾದನೆ ಎಷ್ಟು, ಆರ್ಥಿಕ ಸ್ಥಿತಿಗತಿ ಎಷ್ಟು ಅಂತನ್ನೋದು ಆವಾಗ ಆವಾಗ ಅದು ನಡೀತಾ ಇರ್ತದೆ. ಯಾವ ದೇಶ ಮೇಲ್ಗಡೆ ಹೋಗಿದೆ ಅಂತ. ಈಗ ನಮಗೆ ಖುಷಿಯ ಸಂಗತಿ ಅಂದರೆ ಹಿಂದಿನ ದಿನಗಳಲ್ಲಿ ನಾವು ಎಷ್ಟೋ ಕೆಳಗಡೆ ಇದ್ವಿ. ಈಗ ಮೊನ್ನೆ ಅದು ಗಣನೆ ಮಾಡಿದಾಗ, ಸಂಖ್ಯಾ ಸಂಖ್ಯಾ ಬಲಗಳನ್ನು ನೋಡಿದಾಗ ನಮ್ಮದು ಎಲ್ಲಿಗೆ ಬಂದಿದೆ? ನಾಲ್ಕನೇ ಸ್ಥಾನಕ್ಕೆ ಬಂದಿದೆ. ನಮ್ಮ ದೇಶ ಎಲ್ಲಿಗೆ ಹೋಗಿದೆ? ಹದಿನೈದನೇ ಇಪ್ಪತ್ತನೇ ಸ್ಥಾನಕ್ಕಿರುವ ನಮ್ಮ ಭಾರತ ದೇಶ ನಾಲ್ಕನೇ ಸ್ಥಾನಕ್ಕೆ ಬಂದು ತಲುಪಿದೆ ಅಂತಂದರೆ, ಬೇರೆದವರಿಗೆ ನಾವು ಏನು ಮುಟ್ಟಿಸಬೇಕಾಗಿತ್ತು ಸಾಲ, ಅದೆಲ್ಲ ಮುಟ್ಟಿಸಿಬಿಟ್ಟು ಈಗ ನಾವು ಆ ಸ್ಥಾನಕ್ಕೆ ಬಂದು ಕುತ್ಕೊಂಡಿದ್ದೇವೆ ಅಂದರೆ ಅದು ಆ ರಾಜನ ಒಂದು ಕರ್ತವ್ಯ ಪ್ರಜ್ಞೆ, ಆ ರಾಜನ ಒಂದು ಶಾಸನ, ಅದನ್ನು ನಾವು ತಿಳಿದುಕೊಳ್ಳಬೇಕು. ಹೀಗೆ ಹೀಗೆ ಇವರು ಹಿಂದಿನ ರಾಜ ಶ್ರುತರ್ವ, ನಂತರದ ರಾಜ ವಾರ್ಧೇಶ್ವ, ಈಗ ಈಗಿನ ರಾಜ ತ್ರಸದಸ್ಯು. ಜೊತೆಗೆ ಇವರೆಲ್ಲ ಎದಕ್ಕೆ ಸೇರಿದವರು? ಇವರೆಲ್ಲ ಯಾರ ಸಲುವಾಗಿ ಸೇರಿದವರು? ಅಗಸ್ತ್ಯರ ಸಲುವಾಗಿ ಸೇರಿದವರು. ಇವರದೆಲ್ಲ ಮತ್ತೆ ಒಂದು ಸಭೆ ಆಗ್ತದೆ. ಕೊನೆಗೆ ಆ ತ್ರಸದಸ್ಯು ಹೇಳಿಬಿಡ್ತಾನೆ, ಅಗಸ್ತ್ಯರೇ, ನಮ್ಮ ದೇಶ ದೊಡ್ಡದು, ನಾವು ನಾವು ನಮ್ಮನ್ನು ದೊಡ್ಡಣ್ಣ ಅಂತ ಕರೀತಾರೆ ನಮ್ಮ ದೇಶವನ್ನು, ಗೊತ್ತಾಯ್ತಾ? ನಮ್ಮ ದೇಶವನ್ನೇ ಕರೀತಾರೆ? ದೊಡ್ಡಣ್ಣ ಅಂತ ಕರೀತಾರೆ. ಆ ದೊಡ್ಡಣ್ಣನಿಗೆ ದೊಡ್ಡದೇ ಬೇಕಾಗ್ತದೆ, ದೊಡ್ಡಣ್ಣನಿಗೆ ಸಣ್ಣ ಪುಟ್ಟ ಬೇಕಾಗೋದಿಲ್ಲ, ಅವನಿಗೇನು ಬೇಕಾಗ್ತದೆ? ದೊಡ್ಡದೇ ಬೇಕಾಗ್ತದೆ. ಆದ್ದರಿಂದ ಇಲ್ಲಿ ನಮ್ಮ ದೇಶದ ಕೋಶ ಅದು ಆಯಾ ವ್ಯಯ ಅದೇನಾಗಿಬಿಟ್ಟಿದೆ? ಸಮಸಮ ಅಂತ ಆಗಿಬಿಟ್ಟಿದೆ. ಅದರಿಂದ ನಿಮಗೆ ಸಿಗುವ ಭಾಗ ಬಹುಶಃ ಎಷ್ಟು ಸಿಗ್ತದೋ ಇಲ್ಲವೋ ಅದು ನಂಗೆ ಗೊತ್ತಿಲ್ಲ ಅಂತ ಅವನು ಹೇಳಿದಾಗ ಅಗಸ್ತ್ಯರು ಹೇಳಿದರು, ಬೇಡಪ್ಪ, ಶ್ರುತರವಂದು ಬೇಡ, ವಾರ್ಧೇಶ್ವಂದು ಒಂದು ಇಲ್ಲ, ಈಗ ನೀನ್ಯಾರೋ ತ್ರಸದಸ್ಯು, ನಿನ್ನ ಕಥೆಯು ಹಾಗೆ ಆಯಿತು, ನಿನ್ನದು ಬೇಡ, ಪ್ರಜಾಗಳಿಗೆ ಪ್ರಜೆಗಳಿಗೆ ಪೀಡಕವಾಗುವಂತಹ ಧನ ನಮಗೆ ಬೇಡ ಅಂತ ಹೇಳಿಬಿಟ್ರು. ಹೇಳಿಬಿಟ್ಟಾಗ ಮತ್ತಿನ್ನೇನು, ಈ ಮೂರು ರಾಜರು ಕೂತ್ಕೊಂಡು ಮತ್ತೆ ಮೀಟಿಂಗ್ ಮಾಡ್ತಾರೆ, ಮತ್ತೆ ಸಭೆ ಮಾಡ್ತಾರೆ. ಆ ರಾಜರ ನೆನ ಹೆಸರು ನೆನಪಿಟ್ಕೊಳ್ಬೇಕು. ಯಾರು? ಶ್ರುತರ್ವ, ವಾರ್ಧೇಶ್ವ, ಈಗ ಈಗ ಯಾರು? ತ್ರಸದಸ್ಯು, ಈ ಮೂರು ರಾಜ ಮೂರು ರಾಜರು ಜೊತೆಗೆ ಇವರು ಅಗಸ್ತ್ಯ, ಇವರೆಲ್ಲ ಸೇರಿಕೊಂಡು ಸಭೆ ಮಾಡಿ ಸಭೆ ಮಾಡಿ ಮತ್ತು ಇನ್ನು ಯಾರ ಹತ್ರ ಹೋಗಿ ಧನ ಕೇಳೋದು, ಧನ ಬೇಕೀಗ ಇವರು. ಇಷ್ಟಾಗಲೇ ತಿಂಗಳಾನ್ಗಟ್ಟಲೆ ಆಯ್ತು ಪಾಪ ಇವತ್ತು. ಅನೇಕ ತಿಂಗಳುಗಳು ಗತಿಸಿತು. ಅವಳು ಹರಿದ್ವಾರದಲ್ಲಿ ಲೋಪಾಮುದ್ರ ಏನು ಮಾಡ್ತಾ ಇದ್ದಾಳೆ? ಅವಳು ತಪಸ್ಸಿನಲ್ಲಿ ಆ ಮಗ್ನಳಾಗಿ ಬಿಟ್ಟಿದ್ದಾಳೆ. ಇವರು ದಿನಗಳು ಗತಿಸ್ತಾ ಇವೆ, ಇವರು ಇನ್ನೂ ಪ್ರಯತ್ನವನ್ನು ಬಿಡ್ತಾ ಇಲ್ಲ. ನೋಡಿ, ಒಂದು ನಾವು ತಿಳ್ಕೊಳ್ಬೇಕು ಅಗಸ್ತ್ಯರಿಂದ, ಏನೇ ಆಗಲಿ ನಮ್ಮ ಪ್ರಯತ್ನವನ್ನು ಬಿಡಬಾರ್ದು. ಭೀಮಸೇನ ದೇವರ ವಾದ, ಪ್ರಯತ್ನಮೇಕಮಗ್ರತೋ ನಿಧಾಯ ಭೂತಿ ಮಾಪ್ನುಮಃ. ಅದೃಷ್ಟ ನಮಗೆ ನಮಗೆ ಜೊತೆಗಿರ್ತದೆ ಅಂತ ಕೂತ್ರೆ ಅದು ದುರಾದೃಷ್ಟ ಆಗಿಬಿಡುತ್ತೆ. ಅದರಿಂದ ಅದೃಷ್ಟದ ಜೊತೆಗೆ ಮುಖ್ಯವಾಗಿ ಏನು ಬೇಕಾಗ್ತದೆ? ಪ್ರಯತ್ನ ಬೇಕಾಗ್ತದೆ. ಪ್ರಯತ್ನ ಜೊತೆಗೆ ಅದೃಷ್ಟ, ಇವೆರಡೂ ಇದ್ದಾಗ ಮಾತ್ರ ಫಲಪ್ರಾಪ್ತಿಯಾಗ್ತದೆ ಹೊರತು ಕೇವಲ ಅದೃಷ್ಟ ಇದೆ ಅಂತ ನಾವು ಕುಳಿತುಕೊಂಡ್ರೆ, ಪ್ರಯತ್ನ ಇಲ್ಲದೆ ಹೋದರೆ ಫಲಪ್ರಾಪ್ತಿ ಆಗೋದಿಲ್ಲ, ಪ್ರಯೋಜನ ಆಗೋದಿಲ್ಲ. ಇದೆಲ್ಲ ನಮ್ಮ ಕಣ್ಮುಂದೆ ನಡೀತದೆ ಅಲ್ವಾ? ಅದರಿಂದ ಹೀಗೆ ಈಗ ಅಡಿಗೆನೇ ಮಾಡಲಾರದೆ ಅನ್ನ ಬಂದ್ಬಿಡ್ಲಿ, ಅಡಿಗೆನೇ ಮಾಡಲಾರದೆ ಚಿತ್ರಾನ್ನ ಬಂದ್ಬಿಡ್ಲಿ ಅಂತಂದರೆ ಬರೋದಿಲ್ಲ. ಆ ಚಿತ್ರಾನ್ನ ಬರಬೇಕು ಅಂತಂದರೆ ಅದಕ್ಕೇನು ಮಾಡಬೇಕಾಗ್ತದೆ? ಅದಕ್ಕೆ ಹಿಂದೆ ಎಲ್ಲ ಕೆಲಸ ಆಗಬೇಕಾಗ್ತದೆ, ಪ್ರಯತ್ನ ಆಗಬೇಕಾಗ್ತದೆ. ಆದ್ದರಿಂದ ಏನೂ ಇಲ್ಲದೆ ಚಿತ್ರಾನ್ನ ಬರಲಿ ಅಥವಾ ಪಲಾವ್ ಬರಲಿ ಅಂದರೆ ಅದಾಗೋದಿಲ್ಲ. ಪ್ರಯತ್ನ ಇಲ್ಲದೆ ಪಲಾವ್ ಬರಲಿ ಅಂದರೆ ಕೆಲಸ ಆಗೋದಿಲ್ಲ. ಮನೆಯಲ್ಲಿ ಕೂತಲೇ ಮನೆಯಲ್ಲಿ ಕೂತಲೇ ಪಲಾವ್ ಬರಲಿ ಅಂತಂದರೆ ಅದಾಗೋದಿಲ್ಲ, ತಯಾರು ಮಾಡಬೇಕಾಗ್ತದೆ. ಈಗಿನ ಕಾಲ ಬರ್ತದೆ ಅಂತಂತಾರೆ ಪಾಪ, ಈ ಮನೆಯಲ್ಲಿ ಕೂತ್ರೆ ಪಲಾವ್ ಬಂದ್ಬಿಡ್ತದೆ ಅಂತ. ಮತ್ತು ನೀವು ಕೇಳಬೇಡಿ, ಆಚೆ ನಿಮಗೆ ಗೊತ್ತಾಯ್ತು ಅಂತ ಕೇಳಬೇಡಿ, ಅದು ಹೇಳ್ತಿರ್ತಾರೆ, ನಾವು ಕೇಳ್ತೇವೆ ಅಷ್ಟೇ. ಆದ್ದರಿಂದ ಈ ಕೂತಲ್ಲೇನೆ ಈಗೆಲ್ಲ ಬರ್ತದೆ ಕೂತು, ಆದರೆ ಪ್ರಯತ್ನ ಅಂತೂ ಮಾಡಬೇಕಲ್ಲ, ಏನು ಅದನ್ನು ತರಿಸೋ ಪ್ರಯತ್ನ ಆದರೂ ಮಾಡಬೇಕಲ್ಲ, ಅದು ಆನ್ಲೈನ್ ಹೋಗಿ ಬುಕ್ ಆದರೂ ಮಾಡಬೇಕಲ್ಲ, ಆ ಬುಕ್ ಮಾಡೋ ಪ್ರಯತ್ನ ಆದರೂ ಮಾಡಬೇಕಲ್ಲ. ಅದರಿಂದ ಪ್ರಯತ್ನ ಇಲ್ಲದೆ ಫಲಪ್ರಾಪ್ತಿ ಆಗ್ತದೆ ಅಂತ ಅನ್ನೋದು ಸುಳ್ಳು. ಈಗೆಲ್ಲ ಬರ್ತದೆ. ಈಗ ಒಂದು ಮಲ್ಲಿಗೆ ಹೂ ಬರ್ತದೆ, ತುಳಸಿ ಬರ್ತದೆ. ಮೊನ್ನೆ ಒಬ್ಬರು ಆಚಾರ್ಯ ಇದ್ರು ಪಾಪ, ಏಕಾದಶಿ ಇತ್ತು, ತುಳಸಿ ಬೇಕಾಗಿದೆ. ಮನೆಯಲ್ಲಿ ತುಳಸಿ ಗಿಡ ಒಣಗಿ ಹೋಗ್ಬಿಟ್ಟಿದೆ. ಅವ್ರು ಯಾವುದೋ ಒಂದು ಆ್ಯಪ್ ಓಪನ್ ಮಾಡಿದ್ರು, ತುಳಸಿ ಬೇಕು ಅಂತ ಬುಕ್ ಮಾಡಿಬಿಟ್ಟು ತುಳಸಿ ಬಂದ್ಬಿಡ್ತು, ಹತ್ತು ನಿಮಿಷ ತುಳಸಿ ಬಂದ್ಬಿಡ್ತು. ಆಶ್ಚರ್ಯ ಆಯ್ತು, ನನಗೂ ಆಶ್ಚರ್ಯ ಆಯ್ತು. ಆ ಆ್ಯಪ್ ನೋಡಿ ಯಾವುದೊಂದು ಕೊಡಿ ನಮಗೂ ತೊಗೊಳ್ತೇವೆ ಅಂತ ಹೇಳಿ. ತುಳಸಿ ಬರ್ತದೆ, ಮಲ್ಲಿಗೆ ಹೂ ಬರ್ತದೆ, ಸಂಪಿಗೆ ತೀರ್ಥ ತೀರ್ಥ ಬರ್ತದೆ, ಏನು ಬೇಕೋ ಎಲ್ಲ ಬರ್ತದೆ. ಈಗಿನ ಈಗಿನ ಕಾಲದಲ್ಲಿ ನಾವೇನು ಬುಕ್ ಮಾಡ್ತೇವೆ ಅದೆಲ್ಲ ಬರ್ತದೆ.
ಮಡೀಲಿ ಬರ್ತದೋ ಗೊತ್ತಿಲ್ಲ. ಆದ್ದರಿಂದ ಇಷ್ಟು ಒಂದು ಸಾಕಷ್ಟು ಅಡ್ವಾನ್ಸ್ ಆಗಿದ್ರೂ ಕೂಡ ನಾವು ಬುಕ್ ಮಾಡುವ ಪ್ರಯತ್ನ ಆದರೂ ಮಾಡಬೇಕಲ್ಲ. ಅದು ಬೇಕು ಅಂತನ್ಬೇಕು ಅಂದರೆ ಅದಕ್ಕೇನು ಮಾಡಬೇಕು? ಹಿಂದೆ ಬುದ್ಧಿಶಕ್ತಿ ಬೇಕು, ಟಚ್ ಆಗಬೇಕು, ಎಲ್ಲ ಆಗಬೇಕು. ಪ್ರಯತ್ನ ಇಲ್ಲದೆ ಯಾವ ಫಲಪ್ರಾಪ್ತಿ ಇರುವುದಿಲ್ಲ. ಆದ್ದರಿಂದ ಕೇವಲ ಅದೃಷ್ಟವನ್ನು ನಂಬಿಕೊಂಡು ಕೂತ್ರೆ ಕೆಲಸ ಆಗೋದಿಲ್ಲ. ಏನು ಬೇಕು? ಪ್ರಯತ್ನ ಬೇಕು. ಯಾರು ಪ್ರಯತ್ನಶೀಲನಾಗಿರ್ತಾನೆ, ಯಾರು ಕ್ರಿಯಾಶೀಲನಾಗಿರ್ತಾನೆ, ಅವನು ಯಶಸ್ವಿ ಆಗ್ತಾನೆ ಅಂತನ್ಲಿಕ್ಕೇನೆ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ. ಈಗ ಹನುಮಂತ ದೇವರು ಏನೂ ಪ್ರಯತ್ನ ಮಾಡದೆ ಹಾಗೆ ಕೂತ್ಕೊಂಡ್ಬಿಟ್ಟಿದ್ರೆ ಸೀತಾದೇವಿ ಸಿಗ್ತಿಲ್ಲ. ಸಮುದ್ರೋಲ್ಲಂಘನ ಮಾಡಿದ್ದರಿಂದಲೇ ಶತಯೋಜನ ಶತಯೋಜನವನ್ನು ದಾಟಿದ್ದರಿಂದಲೇ ಯಾರು ಸಿಕ್ಕರು? ಸೀತಾದೇವಿ ಸಿಕ್ಕರು. ಶತಯೋಜನ ದಾಟಿದ್ದಿಲ್ಲ ಅಂತ ಆಗಿದ್ದರೆ, ನೂರು ಯೋಜನ ಅವರು ಸಮುದ್ರೋಲ್ಲಂಘನ ಮಾಡಿದ್ದಿಲ್ಲ ಅಂತ ಆಗಿದ್ರೆ ಫಸ್ಟ್ ಆಫ್ ಆಲ್ ಸೀತಾದೇವಿ ಸಿಗ್ತಾನೇ ಇರಲಿಲ್ಲ. ಆದ್ದರಿಂದ ಶತಯೋಜನವನ್ನು ದಾಟಿದ್ದರಿಂದಲೇ ಸೀತಾಮಾತೆ ಸಿಕ್ಕರು. ಕುರುಕ್ಷೇತ್ರ ಯುದ್ಧವನ್ನು ಮಾಡಿದ್ದರಿಂದಲೇ ಪಾಂಡವರಿಗೇನಾಯಿತು? ರಾಜ್ಯಪ್ರಾಪ್ತಿ ಆಯಿತು. ಹಾಗಾಗಿ ಏನೋ ಏನು ಭಿಕ್ಷೆ ಬೇಡುವ ಪಾಪಿಸ್ಥಾನವನ್ನು ದಮನ ಮಾಡಿದ್ದರಿಂದಲೇ ಪಿ ಓ ಕೆ ನಮ್ದಾಗ್ತದೆ. ಪ್ರಯತ್ನ ಮಾಡಿದರೆ ಮಾತ್ರ ಅದು ಫಲಪ್ರಾಪ್ತಿ ಆಗ್ತದೆ ಹೊರತು. ನಿನ್ನೆ ಒಬ್ಬರು ಆಚಾರ್ಯ ಹೇಳಿದ್ದಾರೆ, ರಾಮಭದ್ರಾಚಾರ್ಯರು ಅಂತ ಒಬ್ಬರು ಹೇಳಿದ್ದಾರೆ, ಉತ್ತರ ಭಾರತದ ಸಂತ ರಾಮಭದ್ರಾಚಾರ್ಯರು ಅಂತ ಮಹಾ ವಿದ್ವಾಂಸರು, ರಾಮಾನುಜಾಚಾರ್ಯರ ಪಂಥದಲ್ಲಿ ಬ ರಾಮಾನಂದಾಚಾರ್ಯರ ಪಂಥದಲ್ಲಿ ಬಂದವರು. ಕಣ್ಣಿಲ್ಲ ಅವರಿಗೆ, ಎರಡೂ ಕಣ್ಣು ನಿಮಗೆಲ್ಲ ಗೊತ್ತಿರ್ತದೆ. ಬಹಳ ಪ್ರಸಿದ್ಧ ಆಚಾರ್ಯರು. ಇಷ್ಟು ಅವರು ವ್ಯಾಕರಣ ಮತ್ತು ವೇದಾಂತ, ಸಾಹಿತ್ಯ, ನ್ಯಾಯಶಾಸ್ತ್ರ ಎಲ್ಲ ಕರಗತವಾಗಿದೆ ಅವರಿಗೆ. ರಾಮಭದ್ರಾಚಾರ್ಯರು ತಮ್ಮ ಶಿಷ್ಯನಿಗೆ ಹೇಳಿದ್ದಾರೆ, ಸೇನೆಯ ಅಧ್ಯಕ್ಷನಿಗೆ ಹೇಳಿದ್ದಾರೆ, ಅವರಿಗೇನೋ ಪಾಠ ಮಾಡಿದಾರಂತೆ. ಯಾರು? ರಾಮಭದ್ರಾಚಾರ್ಯ ಅವ್ರಿಗೆ ಪಾಠ ಮಾಡಿದಾರಂತೆ. ಪಾಠ ಅಂದ್ರೆ ಗುರುದಕ್ಷಿಣೆ ಕೊಡಬೇಕಲ್ಲ, ನನಗೇನು ಗುರುದಕ್ಷಿಣೆ ಕೊಡಬೇಕು ಅಂದರೆ ನೀ ಪಿ ಓ ಕೆಯನ್ನು ನನಗೆ ಕೊಡು ಅಂತ ದಕ್ಷಿಣೆ ಗುರುದಕ್ಷಿಣೆ ಕೇಳ್ತಾರೆ. ಅಂದರೆ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ನನಗೆ ಮತ್ತೆ ವಾಪಸ್ ಕೊಡು ಅಂತ ರಾಮಭದ್ರಾಚಾರ್ಯರು ಆ ಸೇನಾಧ್ಯಕ್ಷನಿಗೆ ಕೇಳಿದ್ದಾರೆ ಅಂತ ಅದು ನಿನ್ನೆ ನಾನು ನಿನ್ನೆ ನೋಡಿದೆ. ಅಂದರೆ ತಾತ್ಪರ್ಯ ಏನು ಅಂತಂದರೆ, ಅಂದರೆ ನಮ್ಮ ನಮ್ಮ ದೇಶದ ಕಿರೀಟ ಅದು ನಮ್ಮ ದೇಶಕ್ಕೇ ಇರಬೇಕು ಹೊರತು ಬೇರೆ ದೇಶಕ್ಕೆ ಆ ಕಿರೀಟ ಹೋಗಬಾರ್ದು ಅಂತನ್ನೋದು ಅವರ ಅಭಿಪ್ರಾಯ. ಆದ್ದರಿಂದ ಇದನ್ನು ನಾನು ಯಾಕೆ ಹೇಳಿದೆ ಅಂದರೆ, ಪ್ರಯತ್ನ ಇಲ್ಲದೆ ಸಾಫಲ್ಯ ಇರೋದಿಲ್ಲ. ಅದೃಷ್ಟವನ್ನೇ ನಂಬಿ ಕೂತ್ರೆ ಯಾವ ಕೆಲಸಗಳು ಆಗೋದಿಲ್ಲ. ಅದೃಷ್ಟ ಬೇಕಾಗ್ತದೆ, ಅದು ಎಲ್ಲಿಯೋ ಅಪರೂಪಕ್ಕಾಗ್ತದಷ್ಟೇ. ಅದು ಜನ್ಮಾಂತರದ ಸುಕೃತ ಇದ್ದಾಗ ಮಾತ್ರ ವರ್ಕೌಟ್ ಆಗ್ತದೆ.
ಏನು ಪ್ರಯತ್ನ ಮಾಡದೆ ಅದೃಷ್ಟವನ್ನೊಂದೇ ನಂಬಿಕೊಂಡ್ರೆ ನಿಷ್ಪ್ರಯೋಜಕವಾಗ್ತದೆ, ಅಪ್ರಯೋಜಕ ಅಂತ ಅನಿಸಿಬಿಡ್ತದೆ, ಯಾವ ಫಲ ಸಿಗೋದಿಲ್ಲ. ಅದರಿಂದ ಕರ್ಮವನ್ನು ನಾವು ಮಾಡುವಾಗ ಜೊತೆಗೇನು ಬೇಕಾಗ್ತದೆ? ಪ್ರಯತ್ನ ಬೇಕೇ ಬೇಕಾಗ್ತದೆ. ಅದಕ್ಕೆ ಪ್ರಯತ್ನಶೀಲನಾಗಬೇಕು, ಅವನು ಕ್ರಿಯಾಶೀಲನಾಗಬೇಕು. ಕ್ರಿಯಾಶೀಲನಾದಾಗ ಮಾತ್ರ ಸಾಫಲ್ಯ ಪ್ರಾಪ್ತಿಯಾಗ್ತದೆ. ಹೀಗೆ ಇವರೆಲ್ಲ ಸೇರಿಕೊಂಡು ರಾಜರೆಲ್ಲ, ಮೂರು ರಾಜರು ಮತ್ತು ಅಗಸ್ತ್ಯರು ಒಂದು ಸಭೆಯನ್ನು ಮತ್ತೆ ಮಾಡ್ತಾರೆ. ಈಗೇನು ಮಾಡಬೇಕೀಗ? ಧನಪ್ರಾಪ್ತಿ ಆಗಬೇಕು. ಧನಪ್ರಾಪ್ತಿ ಈ ಮೂರು ಫೇಲಾತೆ, ಮೂರು ದೇಶಗಳೇನಾಯಿತು ಅಲ್ಲಿ ಸಿಗಲಿಲ್ಲ ಅಗಸ್ತ್ಯರಿಗೆ. ಹಾಗಂತೇಳಿ ಅವರು ಪ್ರಯತ್ನವನ್ನು ಬಿಡಲಿಲ್ಲ, ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಆಗ ಅವರಿಗೆ ಒಂದು ಸಂದೇಶ ಬಂದಿತ್ತು. ಏನು ಅಂದರೆ, ನಮಗಿಂತಲೂ ಕೂಡ ಒಬ್ಬ ಶ್ರೇಷ್ಠ ರಾಜ ಇದ್ದಾನೆ, ಅಂದರೆ ಒಬ್ಬ ಶ್ರೀಮಂತ ಇದ್ದಾನೆ. ಅವನು ಅಗಸ್ತ್ಯರಿಗೆ ಏನು ಬೇಕೋ ಅದೆಲ್ಲ ಧನವನ್ನು ಅವನು ಕೊಟ್ಟೇ ಕೊಡ್ತಾನೆ ಅಂತ.